ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಅನುಶ್ರೀಯ ಮದುವೆ ಯಾವಾಗ ಆಗುತ್ತೆ ಅಂತ ಇಡೀ ರಾಜ್ಯವೇ ಒಂದು ರೀತಿಯಲ್ಲಿ ಲೆಕ್ಕಾಚಾರ ಹಾಕೊಂಡು ಕೂತಿತ್ತು. ಅಂದರೆ ಯಾವುದೇ ಪೊಲಿಟಿಕಲ್ ಸುದ್ದಿಗಳನ್ನು, ಇನ್ಸೈಡ್ ಮಾಹಿತಿಗಳನ್ನು ಲೆಕ್ಕಾಚಾರ ಹಾಕ್ತಾರೆ. ಯಾರು ಡೆಲ್ಲಿಗೆ ಹೋಗ್ತಾರೆ, ಯಾರು ಮುಖ್ಯಮಂತ್ರಿ ಆಗ್ತಾರೆ, ಸೆಪ್ಟೆಂಬರ್ನಲ್ಲಿ ಏನಾಗಬಹುದು ಅಂತ. ಅದೇ ರೀತಿಯಾಗಿ ಸಿನಿಮಾ ಬಗ್ಗೆಯೂ ಕೂಡ ಚರ್ಚೆಗಳಾಗ್ತವೆ. ಯಾವ ಸಿನಿಮಾ ಯಾವಾಗ ಬರುತ್ತೆ, ಯಶ್ ಸಿನಿಮಾ ಯಾವಾಗ, ದರ್ಶನ್ ಸಿನಿಮಾ ಯಾವಾಗ, ಆಮೇಲೆ ಸುದೀಪ್ ಸಿನಿಮಾ ಯಾವಾಗ, ಹೀಗೆ ಚಿತ್ರಕಥೆಗಳು ಅಥವಾ ಕಥೆಗಳ ಬಗ್ಗೆ, ಎಡಿಟಿಂಗ್ ಬಗ್ಗೆ, ಸಿನಿಮಾಗಳ ಬಗ್ಗೆ, ಜೊತೆಗೆ ಪಾಲಿಟಿಕ್ಸ್ ಬಗ್ಗೆ, ಆಮೇಲೆ ಒಂದಷ್ಟು ಕ್ರೈಮ್ ಪ್ರಕರಣಗಳ ಬಗ್ಗೆ, ಈ ರೀತಿಯಾಗಿ ಡೇ ಬೈ ಡೇ ಚರ್ಚೆ ಆಗ್ತಾ ಇದೆ. ಈ ಚರ್ಚೆಗಳಿಗೆ ಸೆಡ್ಡು ಹೊಡೆದಿದ್ದು ಅಂದ್ರೆ ಅದು ಅನುಶ್ರೀ ಮದುವೆ ವಿಚಾರ. ಅನುಶ್ರೀ ಮದುವೆ ಅಂತಂದಾಗ ಎಲ್ಲರೂ ಯಾವಾಗ ಯಾವಾಗ ಅಂತ ಕೇಳ್ತಾನೆ ಇದ್ರು. ಆಮೇಲೆ ಅವರು ಜೀ ಕನ್ನಡದಲ್ಲಿ ಆಂಕರಿಂಗ್ ಮಾಡುವಾಗಲೂ ಕೂಡ ಎಷ್ಟೋ ಬಾರಿ ಜಡ್ಜಸ್ಗಳು ಕೂಡ ಅವರನ್ನ ರೇಗಿಸಿದ್ದುಂಟು. ಅನು ಅಕ್ಕ ಯಾವಾಗ ಮದುವೆ ಆಗ್ತೀಯಾ ಅಂತ ಹೇಳಿ ಒಂದಷ್ಟು ಪಾರ್ಟಿಸಿಪೇಟ್ ಮಾಡೋಕೆ ಬಂದವರು ಕಂಟೆಸ್ಟೆಂಟ್ಗಳು ಕೂಡ ರೇಗಿಸಿದ್ದುಂಟು. ಹಲವಾರು ಜನರು ಕಮೆಂಟ್ಗಳಲ್ಲೂ ಕೂಡ ಕೇಳಿದ್ದುಂಟು, ಅನುಶ್ರೀ ಮದುವೆ ಯಾವಾಗ, ಅನುಶ್ರೀ ಮದುವೆ ಯಾವಾಗ ಅಂತ. ಅನುಶ್ರೀ ಲವ್ ಮಾಡ್ತಿದ್ದಾರಾ ಅಥವಾ ಅನುಶ್ರೀ ಮದುವೆ ಆಗ ಹುಡುಗ ಯಾರು ಅನ್ನೋ ಪ್ರಶ್ನೆಗಳು ನಿರ್ಮಾಣ ಆಗಿತ್ತು. ಆದರೆ ಅನುಶ್ರೀ ತಮ್ಮ ನೆಚ್ಚಿನ ಹುಡುಗನನ್ನ ಆಯ್ಕೆ ಮಾಡಿಕೊಂಡು ಮದುವೆಯಾಗಿದ್ದಾರೆ. ಆ ಹುಡುಗ ಯಾರು, ಆ ಹುಡುಗನ ಹಿನ್ನೆಲೆ ಏನು, ಆತ ಉದ್ಯಮಿನ, ಆತ ಯಾರಾಗಿದ್ದ, ಇದನ್ನ ಬೇರೆ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಅದಕ್ಕೂ ಮುಂಚಿತವಾಗಿ ಈ ಒಂದು ಅನುಶ್ರೀ ಮದುವೆ ಸಂದರ್ಭದಲ್ಲಿ ಅಪ್ಪುನನ್ನ ಮರೆತಿಲ್ಲ ಅನುಶ್ರೀ. ನೋಡಿ, ಅನುಶ್ರೀ ಅವರು ಈಗ ಆಲ್ರೆಡಿ ವಿವಾಹ ಆಗಿದ್ದಾರೆ. ಎಲ್ರಿಗೂ ಗೊತ್ತಿರುವಂತೆ ಅನುಶ್ರೀ ಪುನೀತ್ ರಾಜ್ಕುಮಾರ್ ಅವರ ಅತಿ ದೊಡ್ಡ ಅಭಿಮಾನಿ. ಇದೀಗ ಮದುವೆಯ ದಿನ ಮದುವೆಯ ಹಾಲ್ನಲ್ಲಿ ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಚಿತ್ರವನ್ನ ಇರಿಸಿ ಚಿತ್ರವನ್ನ ಹೂಗಳಿಂದ ಅಲಂಕರಿಸಿದ್ದಾರೆ. ನೋಡಿ, ನೀವು ಒಂದಷ್ಟು ಈ ಚಿತ್ರಗಳನ್ನು ನೋಡಬಹುದು. ನಟಿ ಮತ್ತು ಕನ್ನಡ ಬಲು ಜನಪ್ರಿಯ ಕಾರ್ಯಕ್ರಮ ನಿರೂಪಕಿ ಅನುಶ್ರೀ ಆಗಸ್ಟ್ 28ರಂದು ಮದುವೆಯಾಗಿದ್ದಾರೆ. ಅನುಶ್ರೀ ಅವರು ತಮ್ಮ ಬಹುವರ್ಷಗಳ ಗೆಳೆಯ ರೋಷನ್ ಅವರೊಟ್ಟಿಗೆ ಮದುವೆಯಾಗಿದ್ದಾರೆ. ವಿವಾಹ ಸಮಾರಂಭ ಬೆಂಗಳೂರಿನ ಹೊರವಲಯದಲ್ಲಿ ನಡೆದಿದೆ. ಎಲ್ರಿಗೂ ಗೊತ್ತಿರುವಂತೆ ಅನುಶ್ರೀ ನಟ ಪುನೀತ್ ರಾಜ್ಕುಮಾರ್ ಅವರ ಬಹುದೊಡ್ಡ ಅಭಿಮಾನಿ. ಅವರು ಏನೇ ಶುಭ ಕಾರ್ಯ ಮಾಡಿದ್ರು ಅಪ್ಪುನನ್ನ ನೆನಿತಾ ಇದ್ರು. ಇದೀಗ ಮದುವೆ ಸಮಾರಂಭದಲ್ಲೂ ಕೂಡ ಅಪ್ಪುನನ್ನ ಮರೆತಿಲ್ಲ. ಅಪ್ಪುನನ್ನ ಜೊತೆಯಾಗಿಸಿಕೊಂಡೇ ಅನುಶ್ರೀ ಮದುವೆಯಾಗಿದ್ದಾರೆ. ಇದೀಗ ಮದುವೆ ಸಮಾರಂಭದಲ್ಲೂ ಸಹ ಪುನೀತ್ ರಾಜ್ಕುಮಾರ್ ಅವರನ್ನ ಮರೆಯದೆ ನೆನಪು ಮಾಡಿಕೊಂಡಿದ್ದಾರೆ ಅನುಶ್ರೀ. ಅನುಶ್ರೀ ಹಾಗೂ ರೋಷನ್ ವಿವಾಹವಾಗುತ್ತಿರುವ ಹಾಲ್ನಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಚಿತ್ರವನ್ನ ಇರಿಸಿ ಆ ಚಿತ್ರವನ್ನ ಹೂಗಳಿಂದ ಸುಂದರವಾಗಿ ಅಲಂಕಾರ ಮಾಡಲಾಗಿದೆ. ಅನುಶ್ರೀ ಹಾಗೂ ರೋಷನ್ ವಿವಾಹದ ಬಳಿಕ ಅಪ್ಪು ಅವರ ಚಿತ್ರದ ಮುಂದೆ ನಿಂತು ಕೈ ಮುಗಿದು ಆಶೀರ್ವಾದವನ್ನು ಸಹ ಪಡೆದಿದ್ದಾರೆ. ನೋಡಿ, ಏನೇ ಇದ್ರೂ ಕೂಡ ಅಭಿಮಾನ ಅನ್ನೋದು ಈ ರೀತಿ ಎಲ್ಲಿಯೂ ಕೂಡ ಮರೆಯದಿದ್ದರೆ ಅದನ್ನೇ ಅಭಿಮಾನ ಅಂತ ಕರಿತೀವಿ. ಮನಸ್ಸಲ್ಲಿ ಅಚ್ಚೊಳದಿದ್ರೆ ಯಾವ ಸಂದರ್ಭದಲ್ಲಿ ಯಾವ ಕ್ಷಣದಲ್ಲೂ ಬೇಕಾದರೂ ಇಲ್ಲದವರನ್ನು ಕೂಡ ಇರುವಂತೆ ಆಗಿಸುವುದೇ ಅಭಿಮಾನ. ಅನುಶ್ರೀಗೆ ಅಪ್ಪು ಮೇಲಿನ ಅಭಿಮಾನಕ್ಕೆ ನಮ್ಮೆಲ್ಲರ ಒಂದು ಮೆಚ್ಚುಗೆ ಇರಲಿ. ಧನ್ಯವಾದ.